ನೀಡುತ್ತಿದ್ದೇವೆ ಬಿ ಖಾತಾದಿಂದ ಎ ಖಾತೆಗೆ ಪರಿವರ್ತನೆ ಹಾಗೂ ಹೊಸ ನಿವೇಶನಗಳಿಗೆ ಎ ಖಾತಾ ಪಡೆಯಲು ಈ ಕೆಳಗಿನ ವಿಧಾನಗಳನ್ನು ಅನುಸರಿಸಬೇಕಿದೆ ಎರಡು ಸಾವಿರ ಚದರ ಮೀಟರ್ಗಳವರೆಗೆ ನಿವೇಶನ ಹೊಂದಿರುವವರು ಒಟಿಪಿ ಮೂಲಕ ಬಿಬಿಎಂಪಿ ಡಾಟ್ ಕರ್ನಾಟಕ ಡಾಟ್ ಜಿಒವಿ ಡಾಟ್ ಇನ್ ಸ್ಲಾಶ್ ಎ ಖಾತಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ನಿಮ್ಮ ಅಂತಿಮ ಬಿ ಖಾತೆಯ ಇಪಿಐಡಿ ಸಂಖ್ಯೆಯನ್ನು ನಮೂದಿಸಿ ವಿವರಗಳನ್ನು ಪಡೆಯಬೇಕು ಬಳಿಕ ಮಾಲೀಕರ ಆಧಾರ ದೃಢೀಕರಿಸಿ ನಿವೇಶನವಿರುವ ಸ್ಥಳವನ್ನು ಮತ್ತು ನಿವೇಶನ ಮುಂಭಾಗದ ರಸ್ತೆಯ ಪ್ರಕಾರವನ್ನು ದೃಢಪಡಿಸಬೇಕು ಭೂ ಪರಿವರ್ತನೆಯಾದ ಮತ್ತು ಭೂ ಪರಿವರ್ತನೆಯಾಗದ ಎರಡೂ ನಿವೇಶನಗಳು ಅರ್ಹವಾದ ನಂತರ ಸ್ವೀಕೃತಿಯನ್ನ ಪಡೆಯಬೇಕು ನಗರ ಪಾಲಿಕೆ ವತಿಯಿಂದ ನಿವೇಶನಕ್ಕೆ ಭೇಟಿ ನೀಡಿ ದೃಢೀಕರಣವಾಗುತ್ತದೆ ಮಾರುಕಟ್ಟೆ ಮೌಲ್ಯದ ಶೇಕಡ ಐದು ಪರ್ಸೆಂಟ್ ರಷ್ಟು ಮೊತ್ತವನ್ನು ಏಕ ನಿವೇಶನ ಅನುಮೋದನೆ ಶುಲ್ಕವಾಗಿ ಹಾಗೂ ಇತರೆ ಶುಲ್ಕವನ್ನ ಪಾವತಿಸಬೇಕು ಅಂತಿಮವಾಗಿ ಸ್ವಯಂಕೃತ ಏಕ ನಿವೇಶನ ಅನುಮೋದನೆಯಾಗಿ ಅರ್ಹತಾನುಸಾರ ಏ ಖಾತ ವಿತರಣೆಯಾಗುತ್ತದೆ ಇನ್ನು ಎರಡು ಸಾವಿರ ಮೀಟರ್ ಮೀಟರ್ಗೂ ಹೆಚ್ಚಿನ ನಿವೇಶನ ಹೊಂದಿರುವವರು ನೋಂದಾಯಿತ ವಾಸ್ತುಶಿಲ್ಪಿ ಅಥವಾ ಇಂಜಿನಿಯರ್ ಅನ್ನ ಸಂಪರ್ಕಿಸಬೇಕು ಯಾವುದೇ ರೀತಿಯ ನಿವೇಶನಗಳಿಗಾಗಿ ಬಿಪಿಎಸ್ ಡಾಟ್ ಬಿಪಿಎಂಪಿ ಡಾಟ್ ಜಿಒವಿ ಡಾಟ್ ಇನ್ ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು ಅಗತ್ಯ ದಾಖಲೆಗಳು ಮತ್ತು ಕ್ಯಾಟ್ ಡ್ರಾಯಿಂಗ್ ಅನ್ನು ಅಪ್ಲೋಡ್ ಮಾಡಬೇಕು ಆರಂಭಿಕ ಪರಿಶೀಲನಾ ಶುಲ್ಕ ಐನೂರು ರೂಪಾಯಿಯನ್ನು ಪಾವತಿಸಬೇಕು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು ಆದರೆ ಫ್ಲಾಟ್ಗಳಿಗೆ ಅರ್ಹತೆ ಇರುವುದಿಲ್ಲ ನಿವೇಶನಕ್ಕೆ ಭೇಟಿ ನೀಡುವ ಮೂಲಕ ಪರಿಶೀಲನೆಯಾಗಿ ಅರ್ಹತಾನುಸಾರ ಅನುಮೋದನೆ ದೊರೆಯುತ್ತದೆ ನಂತರ ಅನ್ವಯವಾಗುವ ಶುಲ್ಕಗಳ ಪಾವತಿಸಬೇಕು ಅರ್ಹತಾನುಸಾರ ಏಕ ನಿವೇಶನ ಅನುಮೋದನೆ ಪ್ರಮಾಣ ಪತ್ರ ಡ್ರಾಯಿಂಗ್ ಮತ್ತು ಖಾತಾ ವಿತರಣೆ ಮಾಡಲಾಗುತ್ತದೆ